ಆಪರೇಷನ್ ಸಿಂಧೂರದಿಂದ ಭಾರತಕ್ಕೆ ಯಶಸ್ಸು ಸಿಕ್ಕಿದೆ. ಭಾರತೀಯ ಸೇನೆ ನಡೆಸಿದ ಈ ಕಾರ್ಯಾಚರಣೆ ಮುಕ್ತಾಯವಾದರೂ ಈ ಬಗ್ಗೆ ನಡೀತಾ ಇರುವಂತಹ ರಾಜಕೀಯ ಮಾತ್ರ ಇನ್ನೂ ನಿಂತಿಲ್ಲ. ಆಪರೇಷನ್ ಸಿಂಧೂರದ ಬಗ್ಗೆ ದೇಶದ ಜನ ಮೆಚ್ಚಿದ್ದಾರೆ. ಭಯೋತ್ಪಾದಕರ ಉಸಿರು ನಿಲ್ಲಿಸಿದ ಇಂಡಿಯನ್ ಆರ್ಮಿಗೆ ಜನ ಜೈ ಎಂದಿದ್ದಾರೆ. ಜಾತಿ, ಧರ್ಮ, ಪಕ್ಷ ಭೇದ ಮರೆತು ಹೆಮ್ಮೆಯನ್ನ ವ್ಯಕ್ತಪಡಿಸಿದ್ದಾರೆ. ಕೆಲ ರಾಜಕೀಯ ನಾಯಕರು ಮಾತ್ರ ಎಡಬಿಡಂಗಿ ಹೇಳಿಕೆ ಕೊಟ್ಟು ಪೇಚಿಗೂ ಸಿಲುಕಿದ್ದಾರೆ. ಅದೆಲ್ಲ ಈಗ ಹಳೆ ವಿಷಯ. ಆದ್ರೆ ಶಶಿ ತರೂರ್ ತೆಗೆದುಕೊಂಡ ನಿರ್ಧಾರ ಇದೆಯಲ್ಲ, ಎಲ್ಲರ ಮೆಚ್ಚುಗೆಗೂ ಕಾರಣವಾಗಿತ್ತು. ತನ್ನ ರಾಜಕೀಯ ಜೀವನದುದ್ದಕ್ಕೂ ಬಿಜೆಪಿಯನ್ನ ವಿರೋಧಿಸಿಕೊಂಡು ಬಂದ ಕಾಂಗ್ರೆಸ್ನ ಸಂಸದ ಶಶಿ ತರೂರ್ ಕೇಂದ್ರ ಸರ್ಕಾರದ ಪರವಾಗಿ ಹೇಳಿಕೆ ಕೊಟ್ಟು ಎಲ್ಲರ ಅಚ್ಚರಿಗೆ ಕಾರಣವಾಗಿದ್ರು. ಈ ಹೇಳಿಕೆಗೆ ಕಾಂಗ್ರೆಸ್ನಲ್ಲೇ ವಿರೋಧ ವ್ಯಕ್ತವಾಗಿತ್ತು. ಹಾಗಾದ್ರೆ ಈ ಶಶಿ ತರೂರ್ ಯಾರು? ಇವರ ಹಿನ್ನೆಲೆ ಏನು? ಆಪರೇಷನ್ ಸಿಂಧೂರದ ಬಗ್ಗೆ ಶಶಿ ಹೇಳಿದ್ದಾದ್ರೂ ಏನು? ಈಗ ಕಾಂಗ್ರೆಸ್ ಪಕ್ಷ ಅವರನ್ನ ವಜಾ ಮಾಡುವ ತೀರ್ಮಾನಕ್ಕೆ ಬಂದಿದೆಯಾ? ಈ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಶಶಿ ತರೂರ್ ಈ ದೇಶದ ಬುದ್ಧಿಜೀವಿ ರಾಜಕಾರಣಿಗಳ ಸಾಲಿನಲ್ಲಿ ಮುಂಚೂಣಿಯಲ್ಲಿ ನಿಲ್ಲೋ ವ್ಯಕ್ತಿ. ತಮ್ಮ ವಿಕ್ಟೋರಿಯನ್ ಇಂಗ್ಲಿಷ್ ಜ್ಞಾನ, ವಿದೇಶಗಳಲ್ಲೂ ಕೂಡ ಭಾರತವನ್ನ ಅತ್ಯಂತ ಪ್ರಬುದ್ಧವಾಗಿ ಪ್ರತಿನಿಧಿಸುವ ಚಾಕಚಕ್ಯತೆ ಇವರಿಗಿದೆ. ರಾಜಕೀಯ ಮಾತ್ರ ಅಲ್ಲದೆ ಕ್ರೀಡೆ, ಮನರಂಜನೆ ಸೇರಿದಂತೆ ಹಲವು ಕ್ಷೇತ್ರಗಳ ಬಗ್ಗೆ ಅವರಿಗಿರುವ ಆಸಕ್ತಿ, ಸುರದ್ರೂಪಿ ವ್ಯಕ್ತಿತ್ವ ಶಶಿ ತರೂರ್ ಅವರನ್ನ ವಿರಳ ಮತ್ತು ಸೆಲೆಬ್ರಿಟಿ ರಾಜಕಾರಣಿ ಅಂತ ಕರೆಯಲಾಗುತ್ತೆ. ತಮ್ಮ ರಾಜಕೀಯ ಜೀವನದುದ್ದಕ್ಕೂ ಕಾಂಗ್ರೆಸ್ ಪಕ್ಷದೊಂದಿಗೆ ಗುರುತಿಸಿಕೊಂಡಿರೋ ಶಶಿ ತರೂರ್ ಬಿಜೆಪಿಯೊಂದಿಗಿನ ಸೈದ್ಧಾಂತಿಕ ಸಂಘರ್ಷಕ್ಕೆ ಹೆಸರುವಾಸಿ. ಮಾಧ್ಯಮ ಸಂವಾದಗಳಲ್ಲಿ ಬಿಜೆಪಿಯ ಸೈದ್ಧಾಂತಿಕ ಟೀಕಾಕಾರರಾಗಿ ಶಶಿ ತರೂರ್ ಮಂಡಿಸುವ ವಾದಗಳನ್ನ ಅವರ ವಿರೋಧಿಗಳು ಕೂಡ ಮೆಚ್ಚಿಕೊಳ್ತಾರೆ. ಆದ್ರೆ ಈಗ ಅವರು ಬದಲಾದ್ರ ಎನ್ನುವ ಪ್ರಶ್ನೆಗಳು ಹುಟ್ಟಿಕೊಂಡಿವೆ. ಯಾಕಂದ್ರೆ ಇತ್ತೀಚೆಗೆ ಅವರು ಕೊಡ್ತಾ ಇರುವಂತ ಹೇಳಿಕೆ. ಮೊನ್ನೆ ತಾನೇ ಕಾಂಗ್ರೆಸ್ ನಾಯಕ ಶಶಿ ತರೂರ್ ಅವರು ದೇಶದಲ್ಲಿ ಶಾಂತಿ ಬಹಳ ಮುಖ್ಯ, ಅಂತಹ ಪರಿಸ್ಥಿತಿಯಲ್ಲಿ ಕದನ ವಿರಾಮವೂ ಅಗತ್ಯವಿತ್ತು. ಪ್ರಸ್ತುತ ಪರಿಸ್ಥಿತಿಯನ್ನ 1971ರ ಯುದ್ಧದೊಂದಿಗೆ ಹೋಲಿಸಿದ್ರೆ ಆ ಪರಿಸ್ಥಿತಿಗಳು ಮತ್ತು ಇಂದಿನ ಪರಿಸ್ಥಿತಿ ಭಿನ್ನವಾಗಿದೆ. ಆ ಯುದ್ಧಕ್ಕೆ ಕಾರಣಗಳು ಭಿನ್ನವಾಗಿದ್ವು, ಆದ್ರೆ ಇಂದು ಅದು ಹಾಗಲ್ಲ. ಎರಡೂ ಪರಿಸ್ಥಿತಿಗಳು ಬೇರೆ ಬೇರೆ ಆಗಿವೆ ಅಂತ ಹೇಳಿದ್ರು. ಕದನ ವಿರಾಮ ಘೋಷಣೆ ಆದಾಗಿನಿಂದ ಸಾಮಾಜಿಕ ಮಾಧ್ಯಮಗಳಲ್ಲಿ ಇಂದಿರಾ ಗಾಂಧಿಯವರ ಬಗ್ಗೆ ಅನೇಕ ವಿಷಯಗಳು ಮತ್ತು ಹೇಳಿಕೆಗಳು ಬರ್ತಾ ಇವೆ. ಭಾರತ ಎಂದಿಗೂ ದೀರ್ಘಾವಧಿಯ ಯುದ್ಧವನ್ನ ಬಯಸುವುದಿಲ್ಲ. ಆದ್ರೆ ಭಾರತ ಭಯೋತ್ಪಾದಕರಿಗೆ ಪಾಠ ಕಲಿಸೋಕೆ ಬಯಸ್ತು. ಪಾಠ ಕಲಿಸಿ ಆಗಿದೆ ಅಂತ ನಾನು ನಂಬ್ತೇನೆ. ನಮಗೆ ಶಾಂತಿ ಅಗತ್ಯ. ಸತ್ಯ ಅಂತ ಹೇಳಿದ್ರೆ 1971ರ ಸಂದರ್ಭಗಳು 2025ರ ಸಂದರ್ಭಗಳ ಅಲ್ಲ.
ಇವುಗಳಿಗೆ ವ್ಯತ್ಯಾಸ ಇದೆ. ಇದು ನಾನು ಮುಂದುವರಿಸೋಕೆ ಬಯಸಿದ ಯುದ್ಧವಲ್ಲ. ನಾವು ಭಯೋತ್ಪಾದಕರಿಗೆ ಪಾಠ ಕಲಿಸೋಕೆ ಬಯಸಿದ್ವಿ, ಆ ಪಾಠವನ್ನ ಕಲಿಸಿಯಾಗಿದೆ. ಪಹಲ್ಗಾಮ್ ದಾಳಿಯಲ್ಲಿ ಭಾಗಿಯಾಗಿರೋ ಭಯೋತ್ಪಾದಕರಿಗೆ ಕೇಂದ್ರ ಸರ್ಕಾರ ಅತ್ಯಂತ ಕಠಿಣ ಶಿಕ್ಷೆಯನ್ನ ನೀಡುತ್ತೆ ಮತ್ತು ಅವರನ್ನ ಶೀಘ್ರದಲ್ಲೇ ಗುರುತಿಸುತ್ತೆ ಅಂತ ನನಗೆ ಖಚಿತವಾಗಿದೆ ಅಂತ ಶಶಿ ತರೂರ್ ಅವರು ಹೇಳಿದ್ರು. ಈ ಹೇಳಿಕೆ ಬೆನ್ನಲ್ಲೇ ಶಶಿ ತರೂರ್ ವಿರುದ್ಧ ಅವರದ್ದೇ ಪಕ್ಷದ ನಾಯಕರು ಮುಗಿಬಿದ್ರು. ಕಾಂಗ್ರೆಸ್ನಲ್ಲಿದ್ದರೂ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಬಿಜೆಪಿ ಪರ ಸಂಸದ ಶಶಿ ತರೂರ್ ಹೇಳಿಕೆ ನೀಡುತ್ತಿದ್ದಾರೆ. ಕೇಂದ್ರದ ಪಾಕ್ ಕುರಿತ ಸರ್ವಪಕ್ಷ ನಿಯೋಗದಲ್ಲಿ ಸ್ಥಾನ ಪಡೆದುಕೊಂಡಿರುವ ಶಶಿ ತರೂರ್ ಸ್ವಪಕ್ಷೀಯರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಸಂಸದ ಶಶಿ ತರೂರ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ಪಕ್ಷದಲ್ಲಿ ಹಲವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಆದ್ರೆ ಅವರನ್ನ ಉಚ್ಚಾಟಿಸಿದ್ರೆ ಅದು ಬಿಜೆಪಿಗೆ ಅಸ್ತ್ರ ಆಗಬಹುದು ಎಂಬ ಕಾರಣಕ್ಕೆ ಕಾಂಗ್ರೆಸ್ ವರಿಷ್ಠರು ಕಾದು ನೋಡುವ ತಂತ್ರವನ್ನ ಅನುಸರಿಸುತ್ತಿದ್ದಾರೆ. ಸರ್ವಪಕ್ಷ ನಿಯೋಗಕ್ಕೆ ಕಾಂಗ್ರೆಸ್ ಶಶಿ ತರೂರ್ ಅವರ ಹೆಸರನ್ನ ಸೂಚಿಸಿಲ್ಲ. ಆದರೂ ಕೂಡ ಕೇಂದ್ರ ಸರ್ಕಾರ ಆಯ್ಕೆ ಮಾಡಿರೋದು ಕಾಂಗ್ರೆಸ್ ಅಸಮಾಧಾನಕ್ಕೆ ಕಾರಣ. ಜೊತೆಗೆ ಪಕ್ಷದ ವಿರುದ್ಧ ಮಾತನಾಡ್ತಾ ಇರೋದು, ನಿಯೋಗದ ಭಾಗವಾದ ಪಕ್ಷದ ಅಭಿಪ್ರಾಯವನ್ನ ಕೇಳದೆ ತಕ್ಷಣವೇ ಸ್ವೀಕರಿಸಿರೋದ್ರಿಂದ ನಾಯಕರು ಸಿಟ್ಟಾಗಿದ್ದಾರೆ. ಪಕ್ಷದಲ್ಲಿ ತನ್ನದೇ ಪ್ರಭಾವ ಹೊಂದಿದ್ರು ಆಗಾಗ ಪಕ್ಷದ ವಿರುದ್ಧವೇ ಹೇಳಿಕೆಗಳನ್ನ ನೀಡೋದು ಕಾಂಗ್ರೆಸ್ಗೂ ಇರಿಸಿ ಮುರುಸು. ಹೀಗಾಗಿ ಅವರನ್ನ ಉಚ್ಚಾಟನೆ ಮಾಡಬೇಕು ಎನ್ನುವ ಅಭಿಪ್ರಾಯವನ್ನ ಹಲವು ನಾಯಕರು ವ್ಯಕ್ತಪಡಿಸಿದ್ದಾರೆ. ಈಗ ಮಾತ್ರ ಅಲ್ಲ, ಈ ಹಿಂದೆಯೂ ಹಲವು ಸಲ ಶಶಿ ತರೂರ್ ಬಿಜೆಪಿ ಪರವಾಗಿ ಮಾತನಾಡಿದ್ರು. ಇದೇ ನಡೆ ಮುಂದುವರಿಸಿದ್ರೆ ಪಕ್ಷಕ್ಕೆ ಹಾನಿಯಾಗುತ್ತೆ. ಅದರಲ್ಲಿಯೂ 2026ರ ಕೇರಳ ವಿಧಾನಸಭೆ ಚುನಾವಣೆ ಹಿನ್ನಡೆಯಾಗುವ ಸಾಧ್ಯತೆ ಹೆಚ್ಚು. ಅಲ್ಲದೆ ಈಗಾಗಲೇ ಜ್ಯೋತಿರಾದಿತ್ಯ ಸಿಂಧ್ಯಾ, ಜಿತಿನ್ ಪ್ರಸಾದ್ ಸೇರಿದಂತೆ ಕೆಲ ನಾಯಕರು ಪಕ್ಷದಿಂದ ಮುನಿಸ್ಕೊಂಡು ಹೊರ ನಡೆದಿದ್ರು. ತರೂರ್ ಆ ಆಘಾತ ನೀಡೋ ಬದಲು ನಾವೇ ಅವರನ್ನ ಪಕ್ಷದಿಂದ ಹೊರಗೆ ಕಳುಹಿಸಿದ್ರೆ ಉತ್ತಮ ಎನ್ನುವುದು ಕೆಲವರ ಅಭಿಪ್ರಾಯ. ಕಾದು ನೋಡುವ ತಂತ್ರ ಈ ವಿಚಾರದಲ್ಲಿ ಕಾಂಗ್ರೆಸ್ಗೆ ಕೆಲ ಸವಾಲಿದೆ. ಈಗ ಉಚ್ಚಾಟನೆ ಮಾಡಿದ್ರೆ ಬಿಜೆಪಿಗೆ ದೊಡ್ಡ ಅಸ್ತ್ರ ಆಗತ್ತೆ. ಅಲ್ಲದೆ ಆಪರೇಷನ್ ಸಿಂಧೂರ, ಪಹಲ್ಗಾಮ್ ನರಮೇಧದಲ್ಲಿ ಬಿಜೆಪಿಗೆ ಬೆಂಬಲ ಎಂದಿರುವ ಪಕ್ಷದ ನಿಲುವು ಸಂಪೂರ್ಣವಾಗಿ ವ್ಯರ್ಥವಾಗುತ್ತೆ. ಹೀಗಾಗಿ ಶಶಿ ತರೂರ್ ನಡೆಯನ್ನ ಸೂಕ್ಷ್ಮವಾಗಿ ಗಮನಿಸಿ ಕಾದು ನೋಡುವ ತಂತ್ರಕ್ಕೆ ಕಾಂಗ್ರೆಸ್ ಮೊರೆ ಹೋಗುವ ಸಾಧ್ಯತೆ ಹೆಚ್ಚು ಎನ್ನಲಾಗ್ತಾ ಇದೆ. ಇತ್ತ ಪಾಕಿಸ್ತಾನದ ಭಯೋತ್ಪಾದನೆ ಬಗ್ಗೆ ತನ್ನ ಮಿತ್ರ ರಾಷ್ಟ್ರಗಳಿಗೆ ಮಾಹಿತಿ ನೀಡೋಕೆ ಭಾರತ ಸರ್ವಪಕ್ಷಗಳ ಸಂಸದರ ನಿಯೋಗವನ್ನ ರಚಿಸಿದೆ. ಇದರಲ್ಲಿ ಕಾಂಗ್ರೆಸ್ ನಾಯಕ ಶಶಿ ತರೂರ್ ಅವರಿಗೂ ಸ್ಥಾನವನ್ನ ನೀಡಲಾಗಿದೆ. ಇದಕ್ಕೆ ಕಾಂಗ್ರೆಸ್ನಲ್ಲೇ ಅಪಸ್ವರ ಕೇಳಿಬಂದಿದೆ. ಶಶಿ ತರೂರ್ ಮೊದಲು ಪಕ್ಷದ ಅನುಮತಿ ಪಡೆಯಬೇಕು ಎನ್ನುವ ಮೂಲಕ ಜೈರಾಮ್ ರಮೇಶ್ ವಿರೋಧಿಸಿದ್ರು. ಇತ್ತ ಭಾರತೀಯ ನಿಯೋಗ ಯಾವೆಲ್ಲ ದೇಶಗಳಿಗೆ ಭೇಟಿ ನೀಡುತ್ತೆ ಅಂತ ನೋಡ್ತಾ ಹೋಗೋದಾದ್ರೆ, ಗುಂಪು 1 ಸೌದಿ ಅರೇಬಿಯಾ, ಕುವೈಟ್, ಬಹರೇನ್ ಮತ್ತು ಅಲ್ಜೀರಿಯಾಗಳಿಗೆ ಭೇಟಿ ನೀಡಲಿದೆ. ಗುಂಪು 2 UK, France, Germany, European ಒಕ್ಕೂಟ, ಇಟಲಿ ಮತ್ತು ಡೆನ್ಮಾರ್ಕ್ಗೆ ಭೇಟಿ ನೀಡಲಿದೆ. ಗುಂಪು 3ರಲ್ಲಿ ಇಂಡೋನೇಷ್ಯಾ, ಮಲೇಷಿಯಾ, ದಕ್ಷಿಣ ಕೊರಿಯಾ, ಜಪಾನ್ ಮತ್ತು ಸಿಂಗಾಪುರ ತಂಡಗಳು ಭಾಗವಹಿಸಲಿವೆ. ಗುಂಪು 4 United Arab Emirates, Liberia, Congo ಮತ್ತು ಸಿಯೆರಾ ಲಿಯೋನ್ ತಂಡಗಳಿಗೆ ಹೋಗುತ್ತೆ. ಆದರೆ ಗುಂಪು 5 ಅಮೆರಿಕ, ಪನಾಮ್, ಗಯಾನಾ, ಬ್ರೆಜಿಲ್ ಮತ್ತು ಕೊಲಂಬಿಯಾಗಳಿಗೆ ಭೇಟಿ ನೀಡುತ್ತೆ. ಗುಂಪು 6 ಸ್ಪೇನ್, ಗ್ರೀಸ್, ಸ್ಲೋವೇನಿಯಾ, ಲಾಟ್ವಿಯಾ ಮತ್ತು ರಷ್ಯಾಗಳಿಗೆ ಭೇಟಿಯನ್ನ ನೀಡಲಿದೆ. ಅದೇ ರೀತಿ ಗುಂಪು 7 ಈಜಿಪ್ಟ್, ಕತಾರ್, ಇಥಿಯೋಪಿಯಾ ಮತ್ತು ದಕ್ಷಿಣ ಆಫ್ರಿಕಾಗಳಿಗೆ ಹೋಗುತ್ತೆ.